ಎಲ್ರಿಗೂ ನಮಸ್ಕಾರ. ಇವತ್ತಿನ ವಾರದ ಮಾತಲ್ಲಿ ನೀರಿನ ಬಗ್ಗೆನೇ ಸ್ವಲ್ಪ ಮಾತಾಡೋಣ. ಇವತ್ತು ಭೂಮಿ ಸೃಷ್ಟಿಯಾದಾಗ ನಮಗೆ 97% ಉಪ್ಪು ನೀರು, ಇನ್ನು 2% ಧ್ರುವ ಪ್ರದೇಶದಲ್ಲಿರೋಂಥ ನೀರ್ಗಲ್ಲುಗಳು ಇಲ್ಲಿ ಶೇಖರಣೆ ಆಗಿದೆ. ಇನ್ನು 1% ನೀರು ಭೂಮಿ ಮೇಲೆ ಮತ್ತು ಅಂತರ್ಜಲ ಮತ್ತು ವಾತಾವರಣದಲ್ಲಿ ಶೇಖರಣೆ ಆಗಿದೆ. ಈ 1%. ಈ ನೋಡಿ, ಈ 1%ಏ ನಮಗೆ ಬಹಳ ಉಪಯೋಗಕ್ಕೆ ಬರ್ತಾ ಇರೋದು. ನಮಗೆ ಕೃಷಿಗಾಗಲಿ, ಕುಡಿಯೋ ನೀರಿಗಾಗಲಿ, ಮತ್ತಿನ್ನು ಎಲ್ಲದಕ್ಕೂ, ಮರಗಿಡಗಳಿಗೆ, ಎಲ್ಲದಕ್ಕೂ, ಪ್ರಾಣಿ ಪಕ್ಷಿಗಳಿಗೆ ಎಲ್ಲದೂ ನೀರು ಈ 1%ಲ್ಲಿ ಆಗ್ತಾ ಇದೆ. ಈ 1%ಅಲ್ಲಿ ಎಲ್ಲೆಲ್ಲಿ ಹಂಚಿಕೆ ಆಗಿದೆ ಅಂತಂದರೆ ಸರೋವರಗಳು, ಕೆರೆಗಳು, ನದಿಗಳು, ಈ ನೀರು ಹಂಚಿಕೆ ಆಗ್ತಾ ಹೋದರೆ, ಇನ್ನು ಅಂತರ್ಜಲದಲ್ಲಿ ಶೇಖರಣೆ ಆದಂಥ ನೀರು 1%, ಇನ್ನು ವಾತಾವರಣದಲ್ಲಿರೋಂಥ ನೀರು 1%. ಈ 1%ಅಲ್ಲಿ ಮೂರು ಭಾಗದಲ್ಲಿ ಹಂಚಿಕೆ ಆಗ್ತಾ ಹೋಗಿದೆ. ಇಷ್ಟು ನೀರು ಇದು ಸಮತೋಲನವಾಗಿದ್ದರೆ ಈ ಭೂಮಿ ಸುಸ್ಥಿರವಾಗಿರೋದಕ್ಕೆ ಇದು ನೆರವಾಗುತ್ತೆ. ಜೊತೆಯಲ್ಲಿ ಈ ಪರಿಸರ ಸುಸ್ಥಿರವಾಗಿರೋದಕ್ಕೆ ನೆರವಾಗುತ್ತೆ. ಈ ಪರಿಸರ ಸುಸ್ಥಿರವಾಗಿದ್ದಾಗ ನಮ್ಮ ಕೃಷಿ ಯಶಸ್ವಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವೆಲ್ಲದನ್ನೂ ನಾವು ಕೃಷಿಗೆ ಲಿಂಕ್ ಮಾಡ್ತಾ ಹೋದಾಗ ಈ ಪ್ರಕೃತಿ ಸುಸ್ಥಿರವಾಗಿರಬೇಕು, ಇದು ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ಇಲ್ಲಿ ಮಣ್ಣು, ಅಂತರ್ಜಲದ ನೀರು ನಮಗೆ 50 ಅಡಿ ನೀರು ಕೃಷಿ ಕುಡಿಯೋ ನೀರಿಗೆ ಬಳಕೆ ಆದರೆ, 50ರಿಂದ 100 ಅಡಿ ನೀರು ಅದು ಕೃಷಿಗೆ ಉಪಯುಕ್ತವಾಗ್ತಾ ಹೋಗುತ್ತೆ. ಇನ್ನು 100 ಅಡಿ ಕೆಳಗಡೆ ನೀರು, ಅದರಲ್ಲಿ ಕೆಲವೆಲ್ಲ ಫ್ಲೋರೈಡು ಇದೆಲ್ಲದು ಕೆಮಿಕಲ್ ಇರೋದ್ರಿಂದ, ಕೆಮಿಕಲ್ ಯುಕ್ತವಾದಂಥ ನೀರಾಗಿರೋದ್ರಿಂದ ಅದು ಕೃಷಿಗೂ ಮತ್ತು ಕುಡಿಯೋದಕ್ಕೂ ಯೋಗ್ಯವಲ್ಲ ಅಂತೇಳಿ ಈಗಾಗಲೇ ಸಾಬೀತಾಗಿರೋಂಥದ್ದು. ಇವತ್ತು ಕೆರೆ ಕಟ್ಟೆಗಳು ಪ್ರಮುಖವಾಗಿ, ಕೆರೆ ಕಟ್ಟೆಗಳು ಯಾಕೆ ನಿರ್ಮಾಣ ಆಗ್ತಾ ಇದ್ದು? ಹಿಂದೆಲ್ಲ ನೋಡಿ, ಬಯಲುಸೀಮೆನಲ್ಲಿ ಒಂಥರದ ಕೆರೆ ಕಟ್ಟೆಗಳು, ಮಲೆನಾಡಲ್ಲಿ ಒಂಥರದ ಕೆರೆ ಕಟ್ಟೆಗಳು ನಿರ್ಮಾಣ ಆಗಿ ಅವು ಜಲಪಾತ್ರೆಗಳ ಥರ ಕೆಲಸ ಮಾಡ್ತಾ ಇದ್ವು. ಇದು ಒಂದು ಹಂತದಲ್ಲಿ ಕೆಲಸ ಆಯಿತು. ಇಲ್ಲಿ ಇವತ್ತು ವಾತಾವರಣದಲ್ಲಿ ಈ ಮೂರು ಪ್ರಮಾಣದಲ್ಲಿ ಸಮುದ್ರದ ನೀರು ಎಷ್ಟಿರಬೇಕು ಅಷ್ಟಿದೆ. ಆದರೆ ಇಲ್ಲಿ ಸರೋವರದ ನೀರು ಮತ್ತು ನದಿ ನೀರು ಮತ್ತು ಕೆರೆ ಕಟ್ಟೆ ನೀರು ಎಲ್ಲಿ ಶೇಖರಣೆ ಆಗಿರಬೇಕಿತ್ತು ಅಷ್ಟಿದೆ. ಆದರೆ ಇದರಲ್ಲಿ ಒಂದಿಷ್ಟು ವ್ಯತ್ಯಾಸಗಳು ಕಾಣ್ತಾ ಇದ್ದಾವೆ. ಕಾರಣ ಏನು ಅಂತಂದರೆ, ನದಿನಲ್ಲಿರಬೇಕಾದಂಥ ನೀರು ಇವತ್ತು ಅನೇಕ ನದಿಗಳು ಬತ್ತಿ ಹೋಗಿದೆ. ಆಮೇಲೆ ಬೇಸಿಗೆನಲ್ಲಿ ಕೆಲವು ನದಿಗಳು ಹರಿಯೋದೇ ಇಲ್ಲ, ಮಳೆಗಾಲದಲ್ಲಿ ಹರಿಯುತ್ತೆ. ಹಾಗಾಗಿ ಇಲ್ಲಿ ಒಂದಿಷ್ಟು ಅಸಮತೋಲನತೆ ಪ್ರಾರಂಭ ಆಯಿತು. ಇನ್ನು ನೀರ್ಗಲ್ಲುಗಳು ಕರಗ್ತಾ ಇದೆ. ನೀರ್ಗಲ್ಲುಗಳು ಕರಗಿ ಸಮುದ್ರದ ನೀರಿನ ಪ್ರಮಾಣನ ಹೆಚ್ಚು ಮಾಡ್ತಾ ಇದೆ. ಇಲ್ಲಿ ಮತ್ತೊಂದು ಥರದ ಅಸಮತೋಲನತೆ ಸೃಷ್ಟಿ ಆಗ್ತಾ ಹೋಯಿತು. ಇನ್ನು ಅಂತರ್ಜಲದ ನೀರು ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, 50 ಅಡಿಗೆ ಸಿಗಬೇಕಾದಂಥ ನೀರು ಇವತ್ತು 500 ಅಡಿ, 600 ಅಡಿ, 1000, 1800 ಅಡಿ ತನಕನೂ ಬೋರನ್ನು ಕೊರೆದು ನೀರನ್ನು ಎತ್ತಂಥ ಸ್ಥಿತಿ ನಿರ್ಮಾಣ ಆಗೋಗಿದೆ. ಅಲ್ಲೂ ನೀರಿನ ಕೊರತೆ ಆಯಿತು. ಇನ್ನು ವಾತಾವರಣದಲ್ಲಿ ತೇವಾಂಶದ ಕೊರತೆ ಈಗಾಗ ಅಗಾಧವಾದ ಪ್ರಮಾಣದಲ್ಲಿ ಕಡಿಮೆ ಆಗಿದೆ, ಇದು ಕಂಡು ಬಂದಿದೆ. ಈ ಕಾರಣಕ್ಕಾಗಿಯೇ ಪರಿಪೂರ್ಣವಾಗಿ ಭೂಮಿ ಮೇಲಿನ ನೀರಿನ ಪ್ರಮಾಣ ಎಲ್ಲೆಲ್ಲಿ ಎಷ್ಟಿರಬೇಕಿತ್ತು ಅದರ ಅಸಮತೋಲನತೆ ಸೃಷ್ಟಿಯಾಗಿ ಇವತ್ತು ನೀರಿಗೆ ಒಂದು ಹಾಹಾಕಾರದ ವ್ಯವಸ್ಥೆ ಸೃಷ್ಟಿಯಾಗ್ತಾ ಇದೆ. ಭವಿಷ್ಯದಲ್ಲಿ ನೀರಿಗಾಗಿಯೇ ದೊಡ್ಡ ಜಗಳಗಳು ಪ್ರಾರಂಭ ಆಗ್ತವೆ. ಇದು ಸತ್ಯದ ಮಾತು. ಇವತ್ತು ನಮಗೆ ಕೆರೆ ಕಟ್ಟೆಗಳು ಸೃಷ್ಟಿಯಾಗಿದ್ದರೆ, ಒಂದು ಹಳ್ಳಿನಲ್ಲಿ ಒಂದು ಕೆರೆ ಒಂದು ಕಟ್ಟೆ ಇದ್ದರೆ ಅಲ್ಲಿ ನೀರು ಸಂಗ್ರಹ ಆಗ್ತಾ ಇತ್ತು, ಆ ನೀರು ಉಪಯೋಗಕ್ಕೆ ಬರ್ತಾ ಇತ್ತು. ಇದ್ರ ಬದಲಿಗೆ ಇವತ್ತು ನಮ್ಮ ಕೃಷಿ ಅಭಿವೃದ್ಧಿಗಾಗಿ ಏನು ಮಾಡಿದರು ಅಂತಂದರೆ, ಈ ಕೆರೆ ಕಟ್ಟೆಗಳನ್ನು ಕಡೆಗಣಿಸಿ ಯಾವಾಗ ಜಲಾಶಯನ ನಿರ್ಮಾಣ ಮಾಡೋದಕ್ಕೆ ಹೊರಟರು, ಈ ಜಲಾಶಯ ನಿರ್ಮಾಣ ಮಾಡೋಕ್ಕೆ ಹೊರಟಾಗ ಭೂಮಿ ಮೇಲೆ ಮತ್ತೊಂದು ಥರದ ಅಸಮತೋಲನತೆ ಸೃಷ್ಟಿಯಾಯಿತು. ಈ ಸೃಷ್ಟಿಯಾದ ಪರಿಣಾಮ ಏನಾಯಿತು ಅಂತಂದರೆ ಹಸಿರು ನಾಶವಾಗ್ತಾ ಹೋಯಿತು. ಹಸಿರು ನಾಶವಾಗಿದ್ದರಿಂದ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಜಾಸ್ತಿ ಆಯಿತು. ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಜಾಸ್ತಿ ಆಗಿದ್ದರಿಂದ ವಾತಾವರಣದಲ್ಲಿ ಹವಾಮಾನ ವೈಪರೀತ್ಯ ಪ್ರಾರಂಭ ಆಯಿತು. ಈ ಎಲ್ಲ ಕಾರಣಗಳಿಂದ ಇವತ್ತು ಭೂಮಿ ಪರಿಪೂರ್ಣವಾಗಿ ಇರಬೇಕಾದಂಥದ್ದು ಅಸಮತೋಲನತೆಯಿಂದ ಸೃಷ್ಟಿಯಾಗ್ತಾ ಹೋಗ್ತಾ ಇದೆ. ಇದು ಮುಂದಿನ ಭವಿಷ್ಯಕ್ಕೆ ಬಹಳ ಒಂದು ದೊಡ್ಡ ಕೆಟ್ಟ ಪರಿಣಾಮ ಬೀರೋದ್ರಲ್ಲಿ ಸಂದೇಹನೇ ಇಲ್ಲ. ಇದೆಲ್ರಿಗೂ ಗೊತ್ತಿರೋಂಥ ವಿಚಾರ. ಆದರೂ ಸಹ ಇವತ್ತು ಇನ್ನೂ ಡ್ಯಾಮ್ ನಿರ್ಮಾಣ ಮಾಡೋದಕ್ಕಾಗಿ ಅನೇಕ ಯೋಜನೆಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಅದು ಯೋಜನೆ ಬೇಕಿತ್ತ? ಹಾಗಾಗಿ ಆ ಕಾರಣಕ್ಕಾಗಿ ಇವತ್ತು ನಾವು ಇರೋ ನೀರನ್ನು ಸದ್ಬಳಕೆ ಮಾಡ್ಕೊಂಡು ಅಂತರ್ಜಲದಲ್ಲಿ ಎಷ್ಟು ನೀರನ್ನು ಇಂಗಿಸ್ಬೇಕು, ಆ ಇಂಗಿಸೋಂಥ ವ್ಯವಸ್ಥೆಗೆ ಮತ್ತು ನದಿಗಳು ಜೀವಂತವಾಗಿ ಹರಿಯಂಥ ವ್ಯವಸ್ಥೆಗೆ ನಾವು ಮುಂದಾಗಬೇಕಾಗಿದೆ. ಹಸಿರು, ಹೆಚ್ಚೆಚ್ಚು ಹಸಿರನ್ನು ನಿರ್ಮಾಣ ಮಾಡಬೇಕು. ಕೃಷಿ ಕ್ಷೇತ್ರದಲ್ಲಿ ಆದಂಥ ದೊಡ್ಡ ಬೆಳವಣಿಗೆ ಏನಿದೆ, ಇಲ್ಲಿ ಆಹಾರ ಉತ್ಪಾದನೆಗಾಗಿ ಡ್ಯಾಮ್ಗಳು ನಿರ್ಮಾಣ ಆಗಿ ಆಹಾರ ಉತ್ಪಾದನೆ ಬದಲಿಗೆ ಒಂದು ಕಬ್ಬಿನ ಉತ್ಪಾದನೆಗೆ ಹೆಚ್ಚು ಒತ್ತು ಕೊಟ್ಟು ಅಲ್ಲಿ ಒಂದಿಷ್ಟು ಕಮರ್ಷಿಯಲ್ ವ್ಯವಸ್ಥೆ ಅಲ್ಲಿ ನಿರ್ಮಾಣ ಆಗ್ತಾ ಹೋಯಿತು. ಇಲ್ಲಿ ಆಹಾರ ಭದ್ರತೆ ಇವತ್ತು ಅನೇಕ, ಇವತ್ತು 600 ಡ್ಯಾಮ್ಗಳು ಭಾರತದಲ್ಲಿ ನಿರ್ಮಾಣ ಆಗಿದ್ರು ಸಹ ಇವತ್ತು ಆಹಾರದ ಉತ್ಪಾದನೆ ಎಲ್ಲಿಂದ ಆಗ್ತಾ ಇದೆ ಅಂತಂದರೆ ಮಳೆ ಆಶ್ರಿತ ಕೃಷಿ ಭೂಮಿಯಿಂದ ಆಹಾರದ ಉತ್ಪಾದನೆ ಹೆಚ್ಚಾಗ್ತಾ ಇದೆ. ಇದನ್ನು ನಾವು ಮನಗಣಬೇಕಾಗಿದೆ. ಆ ಕಾರಣಕ್ಕಾಗಿ ಯೋಜನೆ ರೂಪಿಸೋಂಥವ್ರು ಪ್ರಮುಖವಾಗಿ ನೀರಿನ ವ್ಯವಸ್ಥೆನ ಎಲ್ಲೆಲ್ಲಿ ಯಾವ್ಯಾವ ಪ್ರಮಾಣದಲ್ಲಿ ಹೆಚ್ಚು ಮಾಡಬೇಕು ಮತ್ತು ಸಂಗ್ರಹ ಮಾಡಬೇಕು ಅನ್ನೋದನ್ನು ಆಲೋಚನೆ ಮಾಡ್ತಾ, ಏನು ಜಲಪಾತ್ರೆಗಳಿದ್ವಲ್ಲ ಅಂಥ ಕೆರೆ ಕಟ್ಟೆಗಳನ್ನು ಹೆಚ್ಚೆಚ್ಚು ನಿರ್ಮಾಣ ಮಾಡಿ ಮತ್ತು ಆ ಕೆರೆ ಕಟ್ಟೆಗಳನ್ನು ಪುನರುಜ್ಜೀವನ ಮಾಡಿದರೆ ಇವತ್ತು ಹಳ್ಳಿಗಳು ಉಳಿತವೆ. ಹಳ್ಳಿಗಳು ಉಳಿದ್ರೆ ಕೃಷಿ ಉಳಿಯುತ್ತೆ. ಕೃಷಿ ಉಳಿದ್ರೆ ಈ ಭಾರತದ ಆರ್ಥಿಕ, ಕೃಷಿ ಆರ್ಥಿಕ ವಲಯ ಬೆಳೆಯುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡಲ್ಲಿ ಇವತ್ತು ನೀರು ಮತ್ತು ನೀರಿನ ಸದ್ಬಳಕೆ ಬಗ್ಗೆ ಮತ್ತು ನೀರಿನ ಮಹತ್ವದ ಬಗ್ಗೆ ಇವತ್ತು ನಾನು ಮಾತಾಡಿದ್ದೀನಿ. ಇದು ನಿಮಗೆ ಇಷ್ಟವಾಗಿದ್ದರೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಜೊತೆಯಲ್ಲಿ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡ್ತಾ ಇವತ್ತು ನಿಸರ್ಗನ ಉಳಿಸೋಂಥ ಕ್ರಿಯೆಗೆ ನಾವು ನೀವೆಲ್ಲರೂ ಸೇರಿ ದುಡಿಯೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.